ಶ್ರೀ ಸತ್ಯನಾರಾಯಣ ಕಥೆಯ 9ನೇ ಭಾಗಕ್ಕೆ ಸ್ವಾಗತ. ಈಗಾಗಲೇ ನಾವು ಸತ್ಯನಾರಾಯಣ ಕಥೆಯ 8ನೇ ಭಾಗದಲ್ಲಿ ವೃದ್ಧ ವಿಪ್ರನು ಹೇಗೆ ವ್ರತವನ್ನು ಪೂರ್ಣಗೊಳಿಸಿದನು ಎಂಬುದನ್ನು ತಿಳಿದಿದ್ದೇವೆ. ಈ ವಿಡಿಯೋದಲ್ಲಿ ಆ ವೃದ್ಧ ವಿಪ್ರನ ನಂತರ ಸತ್ಯನಾರಾಯಣ ವ್ರತವನ್ನು ಯಾರು ಮಾಡಿದರು ಎಂಬುದನ್ನು ತಿಳಿಯೋಣ.
ಹೇ ಮುನಿಗಳೇ, ಆ ಶ್ರೇಷ್ಠ ವೃದ್ಧ ವಿಪ್ರನ ನಂತರ ಈ ಭೂಮಿಯ ಮೇಲೆ ಶ್ರೀ ಸತ್ಯನಾರಾಯಣ ವ್ರತವನ್ನು ಯಾರು ಮಾಡಿದರು ಎಂಬುದನ್ನು ಹೇಳುತ್ತೇನೆ, ಕೇಳಿರಿ. ಒಂದು ದಿನ ಆ ಶ್ರೇಷ್ಠ ವೃದ್ಧ ವಿಪ್ರನು ತನ್ನ ಸಂಪತ್ತಿಗೆ ತಕ್ಕ ಹಾಗೆ ಭಕ್ತಿ ಭಾವದಿಂದ ಶ್ರೀ ಸತ್ಯನಾರಾಯಣನ ಪೂಜೆಯನ್ನು ತನ್ನ ಬಂಧುಗಳೊಂದಿಗೆ ಕೂಡಿಕೊಂಡು ಮಾಡುತ್ತಿದ್ದನು. ಆ ಸಂದರ್ಭದಲ್ಲಿ ಅಲ್ಲಿಗೆ ಒಬ್ಬ ಕಟ್ಟಿಗೆ ಮಾರುವವನು ಬಂದನು. ತನ್ನ ಕಟ್ಟಿಗೆಗಳನ್ನು ಕೆಳಗಡೆ ಇಟ್ಟು ಸಂಕುಚಿತ ಮನಸ್ಸಿನವನಾಗಿ ಆ ವೃದ್ಧ ವಿಪ್ರನ ಮನೆಯ ಒಳಗೆ ಹೋದನು. ಹಸಿವೆ ಮತ್ತು ನೀರಡಿಕೆಯಾಗಿ ಅತ್ಯಂತ ಆಯಾಸವಾಗಿದ್ದ ಕಟ್ಟಿಗೆ ಮಾರುವವನು ಆ ಶ್ರೇಷ್ಠ ವೃದ್ಧ ವಿಪ್ರನು ಪೂಜೆಯಲ್ಲಿ ಭಾವಪರವಾಗಿರುವುದನ್ನು ಕಂಡನು. ಆಗ ಕಟ್ಟಿಗೆ ಮಾರುವವನು ಆ ವೃದ್ಧ ವಿಪ್ರನನ್ನು ಕುರಿತು ಈ ರೀತಿಯಾಗಿ ಕೇಳಿದನು. ಹೇ ವಿಪ್ರಪ್ರಭುವೇ, ನೀವು ಇದು ಯಾವ ಪೂಜೆಯನ್ನು ಮಾಡುತ್ತಿರುವಿರಿ? ಈ ಪೂಜೆಯ ಫಲ ಯಾವುದು? ಈ ಪೂಜೆಯ ಬಗ್ಗೆ ನನಗೂ ವಿವರಿಸಿರಿ. ಇದು ನನ್ನ ನಮ್ರ ವಿನಂತಿಯಾಗಿದೆ. ಇದು ಸತ್ಯನಾರಾಯಣ ವ್ರತವಾಗಿದೆ. ಈ ವ್ರತ ಮತ್ತು ಪೂಜೆಯು ನಮ್ಮ ಎಲ್ಲ ಇಚ್ಛೆಗಳನ್ನು ಪೂರ್ಣ ಮಾಡುವಂತಹದ್ದಾಗಿದೆ. ನನಗೂ ಭಗವಾನ್ ಶ್ರೀ ಸತ್ಯನಾರಾಯಣನ ಕೃಪೆಯಿಂದಲೇ ಧನ ಧಾನ್ಯಗಳು ಲಭಿಸಿವೆ. ನಮ್ಮ ಎಲ್ಲ ದುಃಖಗಳು ನಾಶವಾಗಿ ಸುಖ ಪ್ರಾಪ್ತಿಯಾಗುವುದು.
ಇದನ್ನು ಕೇಳಿದ ಆ ಕಟ್ಟಿಗೆ ಮಾರುವವನು ಆ ವೃದ್ಧ ವಿಪ್ರನಿಂದ ಶ್ರೀ ಸತ್ಯನಾರಾಯಣ ವ್ರತವನ್ನು ಆಚರಿಸುವ ವಿಧಿ ವಿಧಾನವನ್ನು ತಿಳಿದುಕೊಂಡನು. ತಾನೂ ಕೂಡ ಸತ್ಯನಾರಾಯಣ ವ್ರತವನ್ನು ಆಚರಿಸಬೇಕು ಎಂದು ಸಂತೋಷ ಚಿತ್ತನಾಗಿ ನೀರನ್ನು ಕುಡಿದು ಸತ್ಯನಾರಾಯಣ ಪ್ರಸಾದವನ್ನು ಸ್ವೀಕರಿಸಿ ನಗರದ ಒಂದು ಸ್ಥಳಕ್ಕೆ ಕಟ್ಟಿಗೆ ಮಾರಲು ಹೋದನು.
ಹೀಗೆ ಆ ಕಟ್ಟಿಗೆ ಮಾರುವವನು ಸತ್ಯನಾರಾಯಣನನ್ನು ಧ್ಯಾನಿಸುತ್ತಾ ಕಟ್ಟಿಗೆ ಮಾರಲು ತೆರಳಿದನು. ಮುಂದಿನ ವಿಡಿಯೋದಲ್ಲಿ ಆ ಕಟ್ಟಿಗೆ ಮಾರುವವನು ಸತ್ಯನಾರಾಯಣ ವ್ರತವನ್ನು ಹೇಗೆ ಪೂರ್ಣಗೊಳಿಸಿದನು ಎಂಬುದನ್ನು ತಿಳಿಯೋಣ.